ಜಮೀನು ವಿವಾದ ಹಿನ್ನಲೆ ದಾಯಾದಿಗಳೇ ಗಲಭೆ ಮಾಡಿಕೊಂಡು ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಕೋಲಾರ ಜಿಲ್ಲೆಯ ಬಂಗಾರಪೇಟೆಯಲ್ಲಿ ನಡೆದಿದೆ. ಬಂಗಾರಪೇಟೆಯ ಸಕ್ಕನಹಳ್ಳಿ ಗ್ರಾಮದ ವೆಂಕಟೇಶ್ ಎಂಬುವರಿಂದ ಶಿವಕುಮಾರ್ ಎಂಬುವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದ್ದು, ಘಟನೆಯಲ್ಲಿ ಇಬ್ಬರು ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಜಮೀನು ವಿವಾದ ಕೋರ್ಟ್ನಲ್ಲಿ ಇದ್ದರೂ ಇಬ್ಬರ ನಡುವೆ ಗಲಭೆಗಳು ನಡೆಯುತ್ತಿತ್ತ ಎನ್ನಲಾಗಿದ್ದು, ಬುಧವಾರ ವಿವಾದಿತ ಜಮೀನಿನಲ್ಲಿ ಬೇಲಿ ಹಾಕಲಾಗುತ್ತಿದ್ದ ಸಂಬಂಧ ಮಾತಿನ ಚಕಮಕಿ ನಡೆದಿದೆ. ನಂತರ ಇಬ್ಬರ ಮಧ್ಯೆ ಮಾತಿಕ ಚಕಮಕಿ ತಾರಕಕ್ಕೇರಿ ಹೊಡೆದಾಡಿಕೊಂಡಿದ್ದು ತೀವ್ರಗಾಯಗೊಂಡಿದ್ದು ಸ್ಥಳೀಯರು ಇಬ್ಬರನ್ನೂ ಬಂಗಾರಪೇಟೆ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸುತ್ತಿದ್ದಾರೆ. ಈ ಬಗ್ಗೆ ಬಂಗಾರಪೇಟೆ ಪೊಲೀಸ್
ಅಂತ ಹೇಳಿ ಹೇಳಿ ಸರ್, ಏನಾಯ್ತು?
ಸರ್, ನಮ್ಮ ಜಮೀನು ಬಂದುಬಿಟ್ಟು ಸಕ್ಮೇಲೆ ಹತ್ರ ಇರೋದು.
ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹಾಂ, ಸ್ವಲ್ಪ ಸೈಡ್.
ನಾವು ಬಂದುಬಿಟ್ಟು ದೇಶದಲ್ಲಿ ಇರೋದು. ನಾನು BMTC driver.
ಹ್ಞೂ
ಆಮೇಲೆ ಸಾಯಂಕಾಲ ಡ್ಯೂಟಿ ಇದ್ಬಿಟ್ಟು ಹೋದೆ. ಈ ಹೊಲದಲ್ಲಿ ಕಸ ಎಲ್ಲ ಎತ್ಕೊಂಬಂದು ನಮ್ಮ ದಾರಿಯಲ್ಲಿ ಹಾಕಿದ್ದೆ, ಆ ಸೂಸಕ್ರೆಲ್ಲ ಹಾಕಿದ್ದೆ. ಯಾಕಪ್ಪ ಹಿಂಗೆ ಹಾಕ್ತಾಯಿದ್ದೀಯಾ? ನಿನ್ನೆ ಕೋರ್ಟ್ ಇತ್ತು, ಇವತ್ತು ಕೋರ್ಟ್ ಇದೆ ಸ್ವಾಮಿ, ಅದು ಹೆಣ್ಮಕ್ಳದ್ದು ಅದೆಲ್ಲ ಸೇರಿ. ಆಮೇಲೆ ಹೇಳಿದ್ದಕ್ಕೆ ಏನು ಮಾಡ್ಕೊತೀಯ ಮಾಡ್ಕೋಗು ನನ್ನ ಮಗನೇ, ನಾನು ಅಲ್ಲಿನೂ ಮಳವಳ್ಳಿಯಲ್ಲಿ SI, ನೀನು BMTC driver ಆದರೆ ಏನು ಮಾಡ್ಕೊತೀಯ ಮಾಡ್ಕೊ ನನ್ನ ಮಗನೇ ಅಂತೇಳಿ ಮುಚ್ಚು ಸಮೇತ ವೀಡಿಯೋ ಸಮೇತ ನನ್ನ ಹತ್ರ ಐತೆ.
ಹ್ಞೂ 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 ಹ್ಞೂ
ವೀಡಿಯೋ ಎಲ್ಲ ನನ್ನ ಹತ್ರ ಮುಚ್ಚೆತ್ಕೊಂಡು ಹೊಡೆದಿರೋದು.
ಓಕೆ.
ಅದು ಹೊಡೆದ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಪಕ್ಕದಲ್ಲಿ ಮೋರಿದ್ರೆ ಅವನೇ ತಲೆ ಹೊಡ್ಕೊಂಡು ಇನ್ನು ನನ್ನ ಮೇಲೆ ಆಪನ್ನ ಬಂದ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾನೆ ಅವನು. ಅಲ್ಲೇ ಇದ್ದಂತ ಹೇಳ್ತಿಬಿಟ್ಟು ಜಂಬಾಚಾರ ಮಾಡ್ತಾನೆ ತಕ್ಕನಲ್ಲಿ ಊರೆಲ್ಲ ಅದೇ ಗೋಳು ಅವನು. ತೋಟ ಹತ್ರ ಹೋಗೋಕ್ಕೆ ಸಮಯ ಭಯ ಆಗ್ತದೆ ನಮಗೆ. 20 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದೆ ಜಮೀನು ಮೇಲೆ.
ಹಾಂ
ನಮ್ಮ ಜಮೀನಲ್ಲಿ ನಾವು ಹಾಕ್ಕೊಂಡಿದ್ದೀರಿ, ಅವ್ನ ಜಮೀನು ನಾವು ಹೋಗಿಲ್ಲ.
ಹಾಂ ಓಕೆ.
ಅವ್ನದೇನೋ ಬಾಧೆ ಇದೆ, ಅವ್ನು ಕ್ಲಿಯರ್ ಮಾಡ್ಕೊಂಡು ಕೋರ್ಟ್ಗೆ ಹೋಗ್ಬಿಟ್ಟು.
ಹ್ಞೂ
ನಿನ್ನೆ ಕೋರ್ಟ್ ಇದೆ, ಇವತ್ತು ಕೋರ್ಟ್ ಇದೆ. ಗೋವಿಂದಪ್ಪ ಹೆಣ್ಮಕ್ಳು ಇವರೆಲ್ಲ ಸೇರ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾಯಿದ್ದಾರೆ ಸ್ವಾಮಿ. ನಾವು ಬದುಕೋಕೆ ಆಗ್ತಾಯಿಲ್ಲ ಸ್ವಾಮಿ ತೋಟ ಹತ್ರ.
ನೀವೊಬ್ಬರೇ ಇದ್ದೀರಾ?
ನಾನು ನನ್ನ ತಮ್ಮ ಇರೋ ಸ್ವಾಮಿ, ಇಬ್ಬರೇ ಇರೋ ಸ್ವಾಮಿ. ನಮ್ಮ ತಂದೆ ಸ್ವಾಮಿ ಏನು ಕಾಣಲ್ಲ, ಕಣ್ಣು ಕಾಣಲ್ಲ ಸ್ವಾಮಿ. ಏನು ಮಾಡಿ ಚಿಕ್ಕ ಮಕ್ಕಳು ಸ್ವಾಮಿ ನೋಡ್ತಾರೆ ಹೌದಾ ಸ್ವಾಮಿ.
ಕಾಲದಿಂದ ಅವ್ರದ್ದೇ ಸರ್ ನಮ್ಮ ಮೇಲೆ. ನಾವು ಚೆನ್ನಾಗಿರ್ಬಾರ್ದು ಅವ್ರಿಗೆ.
ಹಾಂ,
ನಾವು ಬದುಕೊಂಡಿದ್ರೆ ನೋಡೋಣ ಸ್ವಾಮಿ.
నేను లేకుంటే నడికేసేది ఈడేసేది తోలేసింది.
ನಾವು ಚಿಕ್ಕ ಮಕ್ಕಳಿಂದನೂ ಅಷ್ಟೇ ನಮಗೆ
ಅವ್ರು ತಗೋ, ಹಂಗೆ ಹಂಗೆ ತಗೋ, ಹಂಗೆ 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 ಬಿಡ್ತಾರೆ.
ನಾವು ಚಿಕ್ಕ ಮಕ್ಕಳಿಂದನೂ ಗಲಾಟೆಗಳೇ ಅವ್ರದ್ದು. ನಾವು ಬದುಕಕ್ಕೆ ಬಿಡ್ತಾ ಇಲ್ಲ ಅಲ್ಲಿ.
ನೋಡಿ ಸ್ವಾಮಿ, ಚಿಕ್ಕ ಮಕ್ಕಳು ಸ್ವಾಮಿ, 20 ಲಕ್ಷ.
ನಮ್ಮಪ್ಪ ಕೂಲಿ ಮಾಡ್ಕೊಂಡಿರೋದು ನಮ್ಮ ಮೇಲೇನೆ ಕಣ್ಣು ಅಪ್ಪಂಗೆ ಯಾವಾಗ್ಲೂ.
ಗೋವಿಂದಪ್ಪ, ವೆಂಕಟೇಶಪ್ಪ ಹೆಣ್ಮಕ್ಳು ಸೇರಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಸ್ವಾಮಿ. ಕೋರ್ಟು ಕಚೇರಿ ಅಲಿತಾ ಇದೆ ಸ್ವಾಮಿ. ತಿಂಗಳು ತಿಂಗಳು ಎರಡೆರಡು ಕೋರ್ಟ್ ಸ್ವಾಮಿ, ನಾಲ್ಕು ನಾಲ್ಕು ಕೋರ್ಟ್ ಸ್ವಾಮಿ. ನಿನ್ನೆ ಕೋರ್ಟು, ಇವತ್ತು ಕೋರ್ಟು.
పేరు చెప్తాను, పేపర్
ಅದು ಮುರುಗಲ್ಲಿ
ఆ ముచ్చ కెమెరా పట్టింది.
ಫೋನ್ ಅದ
ಹಿಡಿದಾರಲ್ಲ, ಅವ್ರನ್ನ ನಾನು ತಳ್ಳಿಬಿಟ್ಟೆ. ಇಲ್ಲಾಂದರೆ ಸಿರ್ಸ್ಕಾಕ್ತಿದ್ರು. ಆಮೇಲೆ ಇನ್ನದು ಸ್ವಲ್ಪ ಮುಚ್ಚು ಸೇರ್ಸಷ್ಟೇ. ನಾನು ಹೋಗೋಣ ಹೋಗೋಣ, ನಾನು ಮಾತಾಡ್ತೀನಿ ಹೋಗೋಣ ಅಂದೆ. ಆ ತಂಗಿನೇ ನಾಲ್ನೇ ದೆಂಗ, ನಿನ್ನ పెళ్ళాంనే దెంగ ನನ್ನೇ ಹೊಡೆದ್ರು.
ಹಾಂ.
ಆಯ್ತಪ್ಪ, ನೀನು ದೊಡ್ಡವರು ಹೋಗು, ಮಾತಾಡ್ತೀನಿ ಹೋಗಪ್ಪ, ಜಗಳ ಬೇಡ.
ಹಾಂ.
ನೀನು ಎಷ್ಟೋ ಕೇಳಿದಪ್ಪ.
ಮಾತಾಡಿದೆ ನಾನು ಅದೇ ರವಿ ಮಳವಳ್ಳಿಯಲ್ಲಿ SI, ನೀನೇನು ಮಾಡ್ಕೊಡ್ತೀವಿ ಮಾಡ್ಕೋ, ನಿನ್ನ ಕೈಯಲ್ಲಿ ಏನಾಗ್ತದೆ ಅಂತಾನೆ.
SI ನಿಮ್ದೇನಾರು ಮಾಡ್ತೀಯ ನೀನು?
ಹಾಂ.
SI ನನ್ನ ಅಲ್ಲನೇ
ಇನ್ನೊಬ್ಬ BMT ಡ್ರೈವರು.
ನೋಡಿ ಸ್ವಾಮಿ, ಇದರಲ್ಲಿ ಮುಚ್ಚಿಟ್ಕೊಂಡಿದ್ದು ಅದೇ ಮುಚ್ಚು.
ನೋಡಿ ಸ್ವಾಮಿ ಮುಚ್ಚ.
ಒಂದು 5 ನಿಮಿಷ ಏನಾದ್ರು ತಡ ಆಗಿದ್ರೆ ಕಟ್ಟು ಬಿಡ್ತಾ ಇತ್ತು.
వారానికి చేను ఇచ్చిండారు సొమ్మె.
ಹಾಂ.
వారానికి ఇచ్చింటే కూలోళ్ళంతా సార్, కూలోళ్ళంతా వెళ్ళేసిరే. మా తమ్ముని కొడుకులో నేను కొసు ఎత్తి నా గెనంలో వేస్తా ఉంటే పద్మమ్మ అనే వాయమ్మ నా మర్దాలు వాడిని ఎగేసి కొడుకునే మొగుడిని కోడలు 5 మనిషి కొట్టేసిండారు నన్ను.
ಹಾಂ. ಅವರೇನೋ ನಿಮಗೆ ಅವರು ಹೊಡೆದಿರೋ ಏನಾದ್ರು?
ಅವ್ರ ತಮ್ಮನ ಅಮ್ಮ, ತಮ್ಮನ ಭಾರ್ಯ,
ಅವರು
ನಿಮ್ಮ
నన్ను నా మర్దాలు పద్మమ్మ
ಮಗ, ಸೊಸೆ,
ಹಾಂ.
ತಮ್ಮನ ಭಾರ್ಯ
తమ్ముని భార్య కొసు ఎత్తి నేను అడే పోతే నా గెనంలోనే వేసింది.
ಹಾಂ. ಹಾಂ.
ఆ ఎంపై కొట్టించేసింది మా నన్ను.
మీ పేరునా?
తమ్ముని కొడుకు వచ్చి కొట్టేసిండేది.
Okay okay.
ఆయమ్మ కొట్టింది, కోడలు కొట్టింది, మంజుల అని మంజుల కోడలు పద్మమ్మ, శివప్ప,
ಹಾಂ. ಹಾಂ. ಹಾಂ, మంజుల. మీ పేరమ్మా?
నటరాజు, వెంకటేశప్ప.
మీ పేరు? సరే.
నానే దొడ్డవను.
ఓకే, పర్వాలేదు.
ನನ್ನ మాకే నాకు నలుగురు ఆడబిడ్డలు, వాళ్ళ పేర్లు రాసేస్తున్నాను. నాకు మగబిడ్డలు లేదు సొమ్మె.
ఎంత గాయం? గాయమైందా? ఏమైంది?
వేసేస్తున్నారు తలకి ఇదంతా రక్తం సోరుతుంది.
మచ్చులో వేసేసింది, కాలు వేయలేదు, కాలు వేయలేదు సార్. ఇది
సరేనా.
అదే మేము నా తమ్మునికి నా కూతురుని రాసేస్తున్నాను. నలుగురు ఆడబిడ్డలు వాళ్ళ పేర్ల జమీను వీళ్ళకి లేదని అందరూ వచ్చి పట్టుకొని కొట్టేస్తున్నారు.
సరేనా,
ఏంట్లో కొట్టు.
వాళ్ళు ఏమిట్లో పుట్టింది? ఏమిట్లో పుట్టింది?
మచ్చుల రాయల.
ఆయన.